ಪುಷ್ಪ ನಾವು ಅರ್ಪಣೆ ಮಾಡೋದೊಂದು ಬೇರೆ, ನಿಜವಾಗಿ ದೇವರಿಗೆ ಅರ್ಪಣೆ ಮಾಡಬೇಕಾದದ್ದು ಅಹಿಂಸಾ ಅನ್ನುವ ಪುಷ್ಪವನ್ನು. ಅದರಿಂದ ದೇವರಿಗೆ ಸಂತೋಷವಾಗ್ತದೆ. ಯಾರಿಗೂ ಬೈದೆ, ಯಾರಿಗೂ ಹೊಡೆಯದೆ, ಯಾರ ಮನಸ್ಸು ನೋಯಿಸದೆ, ಎಲ್ಲರ ಜೊತೆಗೆ ಪ್ರೀತಿಯಿಂದ ಇದ್ರೆ ಪುಷ್ಪಾರ್ಚನೆ ಮಾಡಿದಾಗೇನೆ ಅಂತ. ಅಹಿಂಸಾ ಪ್ರಥಮಂ ಪುಷ್ಪಂ. ಇಂದ್ರಿಯಗಳ ನಿಗ್ರಹವನ್ನು ಮಾಡಿದರೆ, ಬ್ರಹ್ಮಚರ್ಯದಿಂದ ಇದ್ರೆ ಅದು ಎರಡನೆಯ ಪುಷ್ಪ. ಪುಷ್ಪಂ ಇಂದ್ರಿಯ ನಿಗ್ರಹ. ಸರ್ವಭೂತ ದಯಾ ಪುಷ್ಪಂ. ಎಲ್ಲರ ಮೇಲೆ, ಸಜ್ಜನರ ಮೇಲೆ ದಯೆ ಮಾಡುವುದು, ಉಪಕಾರ ಮಾಡುವುದಕ್ಕೆ ಅಪೇಕ್ಷೆ ಪಡುವುದು, ಅದೂ ಒಂದು ತರಹದ ಪುಷ್ಪ. ಜ್ಞಾನ ಅನ್ನುವುದೊಂದು ಪುಷ್ಪ, ಸತ್ಯ ಅನ್ನುವುದೊಂದು ಪುಷ್ಪ, ಕ್ಷಮಾ ಅನ್ನುವುದೊಂದು ಪುಷ್ಪ. ಹೀಗೆ ಅಷ್ಟಭಿರ್ಭಾವ ಪುಷ್ಪೈಹಿ ಅಂತ ಹೇಳ್ತಾರೆ. ಈ ತರಹದ ಪುಷ್ಪಗಳನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡುವವರು ಜ್ಞಾನಿಗಳಿದ್ದಾಗ ನಾವು ಮಾಡುವ ಪುಷ್ಪ ಏನು? ಪುಷ್ಪಾರ್ಚನೆ. ಆ ಪರಮಾತ್ಮನ ಅತ್ಯದ್ಭುತವಾದಂತಹ ಮಹಿಮೆಯನ್ನು ತಿಳಿದು ಆ ಭಗವಂತನ ಅರ್ಚನೆಯನ್ನು ಮಾತ್ರ ಮಾಡಲೇಬೇಕು. ಆದರೆ ವಿನಮ್ರ ಬುದ್ಧಿಯಿಂದ ಮಾಡಬೇಕು ಎನ್ನುವುದು ಶ್ರೀಮದ್ ಆಚಾರ್ಯರ ಸಂದೇಶ, ಶ್ರೀಮದ್ ಭಾಗವತದ ಸಂದೇಶ. ಇಲ್ಲಿ ಮಹಾನುಭಾವರಾದ ರಾಘವೇಂದ್ರ ಸ್ವಾಮಿಗಳವರು ಹಾಗೂ ಸತ್ಯಬೋಧ ಸ್ವಾಮಿಗಳವರು ಇಬ್ಬರು ಯತಿಗಳ ಸನ್ನಿಧಾನ ಇದೆ. ನರಸಿಂಹದೇವರ, ರಾಮದೇವರ, ಮುಖ್ಯಪ್ರಾಣದೇವರ ಸನ್ನಿಧಾನ, ಅಂತಹ ಹರಿವಾಯು ಗುರುಗಳ ಸನ್ನಿಧಾನ ವಿಶೇಷವಾಗಿ ಈ ಲಗ್ಗೇರಿಯಲ್ಲಿರುವ ಮಠದಲ್ಲಿದೆ. ಸುತ್ತಮುತ್ತಲಿರುವ ನಿಮ್ಮೆಲ್ಲರ ಒಂದು ವಿಶೇಷ ಸೌಭಾಗ್ಯ, ನಿತ್ಯದಲ್ಲಿ ಹರಿವಾಯು ಗುರುಗಳ ದರ್ಶನವನ್ನು ಮಾಡಿ ಸೇವೆಯನ್ನು ಮಾಡುವಂತಹ ಸೌಭಾಗ್ಯ ನಿಮಗಿದೆ. ಆ ಗುರುಗಳಲ್ಲಿ, ವಾಯುದೇವರಲ್ಲಿ, ಪರಮಾತ್ಮನಲ್ಲಿ ಇದನ್ನೇ ಬೇಡಿಕೊಳ್ಳಿ. ಜೀವನ ಇರೋವರೆಗೆ, ಆಯುಷ್ಯ ಇರೋವರೆಗೆ ಸಾರ್ಥಕವಾಗಬೇಕು. ದೇವರ ಸೇವೆ ನಿರಂತರವಾಗಿ ನಡೆಯಬೇಕು. ಒಂದು ದಿನವೂ ಬಿಡದಂತೆ ಭಗವಂತನ ಪೂಜೆ, ಭಗವಂತನ ಗುಣಗಾನ, ದೇವರ ಮಹಿಮೆಯನ್ನು ಕುರಿತು ನಾಲ್ಕು ಮಾತುಗಳನ್ನು ಕೇಳುವುದು, ಶ್ರವಣ ಮಾಡುವುದು, ಇದು ನಿರಂತರವಾಗಿ ನಡೆಯಬೇಕು ಅನ್ನುವ ಪ್ರಾರ್ಥನೆಯನ್ನು ನೀವು ಮಾಡಿದರೆ ಇನ್ನುಳಿದದ್ದನ್ನು ದೇವರು ಕೊಟ್ಟೇ ಕೊಡ್ತಾನೆ, ಅದು ತಾನಾಗಿಯೇ ಬರ್ತದೆ. ಅದನ್ನೆಲ್ಲರೂ ಪರಮಾತ್ಮನಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹರಿವಾಯು ಗುರುಗಳ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ನಮ್ಮ ಶ್ರೀಹರಿಯಾಚಾರ್ಯ ಗುಡಿಯವರು ಇದೀಗ ಸುಧಾಮಂಗಳ ಆದ ಮೇಲೆ ಇಲ್ಲಿ ಬಂದು ವಿಶೇಷವಾಗಿ ಗುರುಗಳ ಸೇವೆಯನ್ನ ಮಾಡ್ತಾ ಇದ್ದಾರೆ, ಪೂಜೆಯನ್ನು ಮಾಡ್ತಾ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲ ಭಗವದ್ಭಕ್ತರು ಅವಶ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಠವನ್ನ ಕೇಳಿ, ಪ್ರವಚನವನ್ನ ಕೇಳಿ, ವಿಶೇಷವಾದ ದೇವರ ಗುರುಗಳ ಸೇವೆ, ಭಜನೆ, ಈ ಎಲ್ಲ ಸತ್ಕಾರ್ಯಗಳಲ್ಲಿ ಭಾಗವಹಿಸಿ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಹರೇ ನಮಃ. ಶ್ರೀಕೃಷ್ಣ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.